ಮುತ್ತಿನವರ ಏಳ ಕೊಳ್ಳದವ್ವ, ಸರಮುತ್ತಿನವರ ಏಳ ಕೊಳ್ಳದವ್ವ. ರೇಷಿಮಿ ಸಿರಿ ಉಡ ಸ್ಯಾಳ ಬಿಡಲಿಲ್ಲವು ಬೆನ್ನ, ಉಡಿವಡ್ಡಿ ಬೇಡಿದರ ಬಿಡಲಿಲ್ಲವ ಬೆನ್ನ, ತನ್ನಂತೆ ಮಾಡಿಕೊಂಡಾಳವ ನನ್ನ. ಸೆರಗೊಡ್ಡಿ ಬೇಡಿದರ ಬಿಡಲಿಲ್ಲವ ಬೆನ್ನ, ತನ್ನಂತೆ ಮಾಡಿಕೊಂಡಾಳವ ನನ್ನ.
ಉಡಿವಡ್ಡಿ ಬೇಡಿದರ ಬಿಡಲಿಲ್ಲವ ಬೆನ್ನ, ತನ್ನಂತೆ ಮಾಡಿಕೊಂಡಾಳವ ನನ್ನ. ಶರಗೊಡ್ಡಿ ಬೇಡಿದರ ಬಿಡಲಿಲ್ಲವ ಬೆನ್ನ, ತನ್ನಂತೆ ಮಾಡಿಕೊಂಡಾಳವ ನನ್ನ.
ಸರಮೂತಿನವರ ಏಳ ಕೊಳ್ಳದವ್ವ, ಸರಮೂತಿನವರ ಏಳ ಕೊಳ್ಳದವ್ವ. ಮಗ್ಗಿಯ ಕುಬಸ ತೊಡ ಸ್ಯಾಳ ಬಿಡಲಿಲ್ಲವು ಬೆನ್ನ, ಉಡಿವಡ್ಡಿ ಬೇಡಿದರ ಬಿಡಲಿಲ್ಲವ ಬೆನ್ನ, ತನ್ನಂತೆ ಮಾಡಿಕೊಂಡಾಳವ ನನ್ನ. ಸೆರಗೊಡ್ಡಿ ಬೇಡಿದರ ಬಿಡಲಿಲ್ಲವ ಬೆನ್ನ, ತನ್ನಂತೆ ಮಾಡಿಕೊಂಡಾಳವ ನನ್ನ.
ಉಡಿವಡ್ಡಿ ಬೇಡಿದರ ಬಿಡಲಿಲ್ಲವ ಬೆನ್ನ, ತನ್ನಂತೆ ಮಾಡಿಕೊಂಡಾಳವ ನನ್ನ. ಶರಗೊಡ್ಡಿ ಬೇಡಿದರ ಬಿಡಲಿಲ್ಲವ ಬೆನ್ನ, ತನ್ನಂತೆ ಮಾಡಿಕೊಂಡಾಳವ ನನ್ನ.
ಸರಮೂತಿನವರ ಏಳ ಕೊಳ್ಳದವ್ವ, ಸರಮೂತಿನವರ ಏಳ ಕೊಳ್ಳದವ್ವ. ಹಣಿಮೆಲ ಕುಕಮ ಎದರ ಸ್ಯಾಳ ಬಿಡಲಿಲ್ಲವು ಬೆನ್ನ, ಉಡಿವಡ್ಡಿ ಬೇಡಿದರ ಬಿಡಲಿಲ್ಲವ ಬೆನ್ನ, ತನ್ನಂತೆ ಮಾಡಿಕೊಂಡಾಳವ ನನ್ನ. ಸೆರಗೊಡ್ಡಿ ಬೇಡಿದರ ಬಿಡಲಿಲ್ಲವ ಬೆನ್ನ, ತನ್ನಂತೆ ಮಾಡಿಕೊಂಡಾಳವ ನನ್ನ.
ಉಡಿವಡ್ಡಿ ಬೇಡಿದರ ಬಿಡಲಿಲ್ಲವ ಬೆನ್ನ, ತನ್ನಂತೆ ಮಾಡಿಕೊಂಡಾಳವ ನನ್ನ. ಶರಗೊಡ್ಡಿ ಬೇಡಿದರ ಬಿಡಲಿಲ್ಲವ ಬೆನ್ನ, ತನ್ನಂತೆ ಮಾಡಿಕೊಂಡಾಳವ ನನ್ನ.
ಸರಮೂತಿನವರ ಏಳ ಕೊಳ್ಳದವ್ವ, ಸರಮೂತಿನವರ ಏಳ ಕೊಳ್ಳದವ್ವ. ಹಣಿಮೆಲ ಬಂಡಾರ ಎದರ ಸ್ಯಾಳ ಬಿಡಲಿಲ್ಲವು ಬೆನ್ನ, ಉಡಿವಡ್ಡಿ ಬೇಡಿದರ ಬಿಡಲಿಲ್ಲವ ಬೆನ್ನ, ತನ್ನಂತೆ ಮಾಡಿಕೊಂಡಾಳವ ನನ್ನ. ಸೆರಗೊಡ್ಡಿ ಬೇಡಿದರ ಬಿಡಲಿಲ್ಲವ ಬೆನ್ನ, ತನ್ನಂತೆ ಮಾಡಿಕೊಂಡಾಳವ ನನ್ನ.
ಉಡಿವಡ್ಡಿ ಬೇಡಿದರ ಬಿಡಲಿಲ್ಲವ ಬೆನ್ನ, ತನ್ನಂತೆ ಮಾಡಿಕೊಂಡಾಳವ ನನ್ನ. ಶರಗೊಡ್ಡಿ ಬೇಡಿದರ ಬಿಡಲಿಲ್ಲವ ಬೆನ್ನ, ತನ್ನಂತೆ ಮಾಡಿಕೊಂಡಾಳವ ನನ್ನ.
ಸರಮೂತಿನವರ ಏಳ ಕೊಳ್ಳದವ್ವ, ಸರಮೂತಿನವರ ಏಳ ಕೊಳ್ಳದವ್ವ.
ಗಾಡಿಯನ ತಾಯ ಉಡಸ್ಯಾಳ ಬಿಡಲಿಲ್ಲವು ಬೆನ್ನ. ಉಡಿವಡ್ಡಿ ಬೇಡಿದರ ಬಿಡಲಿಲ್ಲವ ಬೆನ್ನ ತನ್ನಂತೆ ಮಾಡಿಕೊಂಡಾಳವ ನನ್ನ. ಸೆರಗೊಡ್ಡಿ ಬೇಡಿದರ ಬಿಡಲಿಲ್ಲವ ಬೆನ್ನ ತನ್ನಂತೆ ಮಾಡಿಕೊಂಡಾಳವ ನನ್ನ.
ಉಡಿವಡ್ಡಿ ಬೇಡಿದರ ಬಿಡಲಿಲ್ಲೋ ಬೆನ್ನ ತನ್ನಂತೆ ಮಾಡಿಕೊಂಡಾಳೋ ನನ್ನ. ಸೆರಗೊಡ್ಡಿ ಬೇಡಿದರ ಬಿಡಲಿಲ್ಲೋ ಬೆನ್ನ ತನ್ನಂತೆ ಮಾಡಿಕೊಂಡಾಳವ ನನ್ನ.
ಸರಮೋತಿನವರ ಏಳ ಕೊಳ್ಳದವ್ವ ಸರಮೋತಿನವರ ಏಳ ಕೊಳ್ಳದವ್ವ. ಕೈಯಾಲ ಬಳಿಯ ಉಡಸ್ಯಾಳ ಬಿಡಲಿಲ್ಲವು ಬೆನ್ನ. ಉಡಿವಡ್ಡಿ ಬೇಡಿದರ ಬಿಡಲಿಲ್ಲವ ಬೆನ್ನ ತನ್ನಂತೆ ಮಾಡಿಕೊಂಡಾಳವ ನನ್ನ. ಸೆರಗೊಡ್ಡಿ ಬೇಡಿದರ ಬಿಡಲಿಲ್ಲವ ಬೆನ್ನ ತನ್ನಂತೆ ಮಾಡಿಕೊಂಡಾಳವ ನನ್ನ.
ಉಡಿವಡ್ಡಿ ಬೇಡಿದರ ಬಿಡಲಿಲ್ಲವ ಬೆನ್ನ ತನ್ನಂತೆ ಮಾಡಿಕೊಂಡಾಳವ ನನ್ನ. ಶರಗೊಡ್ಡಿ ಬೇಡಿದರ ಬಿಡಲಿಲ್ಲವ ಬೆನ್ನ ತನ್ನಂತೆ ಮಾಡಿಕೊಂಡಾಳವ ನನ್ನ.
ಸರಮೋತಿನವರ ಏಳ ಕೊಳ್ಳದವ್ವ ಸರಮೋತಿನವರ ಏಳ ಕೊಳ್ಳದವ್ವ. ಕೊರಳಾಗ ಮೂತಾಯ ಕಟಸ್ಯಾಳ ಬಿಡಲಿಲ್ಲವು ಬೆನ್ನ. ಉಡಿವಡಿ ಬೇಡಿದರ ಬಿಡಲಿಲ್ಲವ ಬೆನ್ನ ತನ್ನಂತೆ ಮಾಡಿಕೊಂಡಾಳವ ನನ್ನ. ಸೆರಗೊಡ್ಡಿ ಬೇಡಿದರ ಬಿಡಲಿಲ್ಲವ ಬೆನ್ನ ತನ್ನಂತೆ ಮಾಡಿಕೊಂಡಾಳವ ನನ್ನ.
ಉಡಿವಡ್ಡಿ ಬೇಡಿದರ ಬಿಡಲಿಲ್ಲವ ಬೆನ್ನ ತನ್ನಂತೆ ಮಾಡಿಕೊಂಡಾಳವ ನನ್ನ. ಶರಗೊಡ್ಡಿ ಬೇಡಿದರ ಬಿಡಲಿಲ್ಲವ ಬೆನ್ನ ತನ್ನಂತೆ ಮಾಡಿಕೊಂಡಾಳವ ನನ್ನ.
ಸರಮೋತಿನವರ ಏಳ ಕೊಳ್ಳದವ್ವ ಸರಮೋತಿನವರ ಏಳ ಕೊಳ್ಳದವ್ವ. ಕೈಯಾಗ ಬರಡಿ ಹಿಡಸ್ಯಾಳ ಬಿಡಲಿಲ್ಲವು ಬೆನ್ನ. ಉಡಿವಡಿ ಬೇಡಿದರ ಬಿಡಲಿಲ್ಲವ ಬೆನ್ನ ತನ್ನಂತೆ ಮಾಡಿಕೊಂಡಾಳವ ನನ್ನ. ಸೆರಗೊಡ್ಡಿ ಬೇಡಿದರ ಬಿಡಲಿಲ್ಲವ ಬೆನ್ನ ತನ್ನಂತೆ ಮಾಡಿಕೊಂಡಾಳವ ನನ್ನ.
ಉಡಿವಡ್ಡಿ ಬೇಡಿದರ ಬಿಡಲಿಲ್ಲವ ಬೆನ್ನ ತನ್ನಂತೆ ಮಾಡಿಕೊಂಡಾಳವ ನನ್ನ. ಶರಗೊಡ್ಡಿ ಬೇಡಿದರ ಬಿಡಲಿಲ್ಲವ ಬೆನ್ನ ತನ್ನಂತೆ ಮಾಡಿಕೊಂಡಾಳವ ನನ್ನ.
ಸರಮೂತಿನವರ ಏಳ ಕೊಳ್ಳದವ್ವ ಸರಮೂತಿನವರ ಏಳ ಕೊಳ್ಳದವ್ವ.
ಕೊರಳಾಗ ಮಾಳ ಏ ಹಾಕಸ್ಯಾಳ ಬಿಡಲಿಲ್ಲವು ಬೆನ್ನ. ಉಡಿವಡಿ ಬೇಡಿದರ ಬಿಡಲಿಲ್ಲವ ಬೆನ್ನ ತನ್ನಂತೆ ಮಾಡಿಕೊಂಡಾಳವ ನನ್ನ. ಶರಗೊಡ್ಡಿ ಬೇಡಿದರ ಬಿಡಲಿಲ್ಲವ ಬೆನ್ನ ತನ್ನಂತೆ ಮಾಡಿಕೊಂಡಾಳವ ನನ್ನ.
ಉಡಿವಡ್ಡಿ ಬೇಡಿದರ ಬಿಡಲಿಲ್ಲವ ಬೆನ್ನ ತನ್ನಂತೆ ಮಾಡಿಕೊಂಡಾಳವ ನನ್ನ. ಶರವಡ್ಡಿ ಬೇಡಿದರ ಬಿಡಲಿಲ್ಲವ ಬೆನ್ನ ತನ್ನಂತೆ ಮಾಡಿಕೊಂಡಾಳವ ನನ್ನ.
ಸರಮೂತಿನವರ ಏಳ ಕೊಳ್ಳದವ್ವ ಸರಮೂತಿನವರ ಏಳ ಕೊಳ್ಳದವ್ವ. ನಡವಿ ಗಿಡವ ಉಡಸ್ಯಾಳ ಬಿಡಲಿಲ್ಲವು ಬೆನ್ನ. ಉಡಿವಡಿ ಬೇಡಿದರ ಬಿಡಲಿಲ್ಲವ ಬೆನ್ನ ತನ್ನಂತೆ ಮಾಡಿಕೊಂಡಾಳವ ನನ್ನ. ಶರಗೊಡಿ ಬೇಡಿದರ ಬಿಡಲಿಲ್ಲವ ಬೆನ್ನ ತನ್ನಂತೆ ಮಾಡಿಕೊಂಡಾಳವ ನನ್ನ.
ಉಡಿವಡ್ಡಿ ಬೇಡಿದರ ಬಿಡಲಿಲ್ಲವ ಬೆನ್ನ ತನ್ನಂತೆ ಮಾಡಿಕೊಂಡಾಳವ ನನ್ನ. ಶರಗೊಡ್ಡಿ ಬೇಡಿದರ ಬಿಡಲಿಲ್ಲವ ಬೆನ್ನ ತನ್ನಂತೆ ಮಾಡಿಕೊಂಡಾಳವ ನನ್ನ.
ಸರಮೂತಿನವರ ಏಳ ಕೊಳ್ಳದವ್ವ ಸರಮೂತಿನವರ ಏಳ ಕೊಳ್ಳದವ್ವ. ಕಾಲಾಗ ಗೆಜಿಯ ಕಟಸ್ಯಾಳ ಬಿಡಲಿಲ್ಲವು ಬೆನ್ನ. ಉಡಿವಡಿ ಬೇಡಿದರ ಬಿಡಲಿಲ್ಲವ ಬೆನ್ನ ತನ್ನಂತೆ ಮಾಡಿಕೊಂಡಾಳವ ನನ್ನ. ಶರಗೊಡ್ಡಿ ಬೇಡಿದರ ಬಿಡಲಿಲ್ಲವ ಬೆನ್ನ ತನ್ನಂತೆ ಮಾಡಿಕೊಂಡಾಳವ ನನ್ನ.
ಉಡಿವಡ್ಡಿ ಬೇಡಿದರ ಬಿಡಲಿಲ್ಲವ ಬೆನ್ನ ತನ್ನಂತೆ ಮಾಡಿಕೊಂಡಾಳವ ನನ್ನ. ಶರಗೊಡ್ಡಿ ಬೇಡಿದರ ಬಿಡಲಿಲ್ಲವ ಬೆನ್ನ ತನ್ನಂತೆ ಮಾಡಿಕೊಂಡಾಳವ ನನ್ನ.
ಸರಮೂತಿನವರ ಏಳ ಕೊಳ್ಳದವ್ವ ಸರಮೂತಿನವರ ಏಳ ಕೊಳ್ಳದವ್ವ. ತಲೆ ಮ್ಯಾಲ ಕೊಡ ಏವರ ಸ್ಯಾಳ ಬಿಡಲಿಲ್ಲವು ಬೆನ್ನ. ಉಡಿವಡ್ಡಿ ಬೇಡಿದರ ಬಿಡಲಿಲ್ಲವ ಬೆನ್ನ ತನ್ನಂತೆ ಮಾಡಿಕೊಂಡಾಳವ ನನ್ನ. ಶರಗೊಡ್ಡಿ ಬೇಡಿದರ ಬಿಡಲಿಲ್ಲವ ಬೆನ್ನ ತನ್ನಂತೆ ಮಾಡಿಕೊಂಡಾಳವ ನನ್ನ.
ಉಡಿವಡ್ಡಿ ಬೇಡಿದರ ಬಿಡಲಿಲ್ಲವ ಬೆನ್ನ ತನ್ನಂತೆ ಮಾಡಿಕೊಂಡಾಳವ ನನ್ನ. ಶರಗೊಡ್ಡಿ ಬೇಡಿದರ ಬಿಡಲಿಲ್ಲವ ಬೆನ್ನ ತನ್ನಂತೆ ಮಾಡಿಕೊಂಡಾಳವ ನನ್ನ.